ಮುಖ್ಯ ಅತಿಥಿಯಾಗಿರುವಂತಹ ರಿಯಾಜ್ ಕಡಂಬು ಅವರಿದ್ದಾರೆ, ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದಂತಹ ಮುಸ್ತಫಾ ಆಜೂರ್ ಅವರು ಕೂಡ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಚಿಕ್ಕಮಗಳೂರಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ರಿಜ್ವಾನ್ ಹುಸೇನ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಸ್ವಾಗತಿಸ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದ ವಕ್ಫ್ ಸಂರಕ್ಷಣಾ ವಿಷಯವಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂತಹ ರಿಯಾಜ್ ಕಡಂಬ್ರವರು ಮಾತನಾಡಿದ್ದಾರೆ. ಮಾತನಾಡಲಿಕ್ಕೆ ಅವರನ್ನು ನಾನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
Social Democratic Party of India Mudigere ವಿಧಾನಸಭಾ ಕ್ಷೇತ್ರದ ವತಿಯಿಂದ ಹಮ್ಮಿಕೊಂಡಿರತಕ್ಕಂತಹ ಈ ಒಂದು ಇಫ್ತಾರ್ ಸಮಾಗಮದಲ್ಲಿ ಸೇರಿರತಕ್ಕಂತಹ ಎಲ್ಲ ಆತ್ಮೀಯ ಸಹೋದರರೇ, ವೇದಿಕೆಯಲ್ಲಿರತಕ್ಕಂತಹ ಗಣ್ಯರೇ, ದೇಶಾದ್ಯಂತ ಎರಡು ಸಾವಿರದ ಹದಿನಾಲ್ಕರ ಮೋದಿ ಸರ್ಕಾರ ಏನಿದೆ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದೇಶದಲ್ಲಿ ಪ್ರಜಾಪ್ರಭುತ್ವ, ಸಂವಿಧಾನ, ಸೆಕ್ಯುಲರಿಸಂ ನಿರಂತರವಾಗಿ ದಾಳಿಗೊಳಪಡ್ತಾ ಇರುವಂತಹ ಅಥವಾ ಆಳುವಂತಹ ವರ್ಗಗಳು ದಾಳಿಗೆ ಒಳಪಡಿಸ್ತಾ ಇರುವಂತಹ ಹಲವಾರು ನಿದರ್ಶನಗಳು ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಜನವಿರೋಧಿಯಾದಂತಹ ಆಡಳಿತವನ್ನಲ್ಲದೆ ಜನಪರವಾದಂತಹ ಯಾವುದಾದರೂ ಒಂದು ವಿಚಾರವನ್ನ ಈ ಸರ್ಕಾರ ನಡೆಸಿರುವಂತಹದ್ದಕ್ಕೆ ಉದಾಹರಣೆಗಳು ಹುಡುಕ್ಲಿಕ್ಕೆ ಸಾಧ್ಯವಿಲ್ಲ. ಮೊದಲಿಗೆ ಅಧಿಕಾರ ಬಂದಂತಹ ಸಂದರ್ಭದಲ್ಲಿ ದೇಶದಲ್ಲಿ ನೋಟ್ ಬ್ಯಾನ್ ಮಾಡಲಾಯಿತು. ಜನರನ್ನ ಕ್ಯೂನಲ್ಲಿ ನಿಲ್ಲಿಸಿಕೊಂಡು ಜನ ಬದುಕನ್ನ ಅಸಹಜವಾದಂತಹ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗಲಾಯಿತು. ಅನಂತರ ಹಲವಾರು ಮಸೂದೆಗಳನ್ನ ಜನವಿರೋಧಿಯಾಗಿ ಜಾರಿಗೆ ತರುವಂತಹ ಪ್ರಯತ್ನಗಳನ್ನು ನಡೆಸಲಾಯಿತು. ದೇಶದಲ್ಲಿ ರೈತ ಮಸೂದೆಯನ್ನ ಪರಿಚಯಿಸುವಂತಹ ಸಂದರ್ಭದಲ್ಲಿ ಅತಿ ದೊಡ್ಡ ಹೋರಾಟಕ್ಕೆ ರೈತರು ಈ ದೇಶದಲ್ಲಿ ಸಾಕ್ಷ್ಯವನ್ನು ವಹಿಸಿದ್ರು. ಸುಮಾರು ಏಳ್ನೂರ ಐವತ್ತು ಮಂದಿ ರೈತ ಮಸೂದೆ ವಿರುದ್ಧ ಅತಿ ದೊಡ್ಡ ಸಮರವನ್ನ ಸಾರಿ ಟ್ರ್ಯಾಕ್ಟರ್ಗಳ ಮೂಲಕ ದೇಶದ ರಾಜಧಾನಿಗೆ ಧಾವಿಸಿ ಅತಿ ದೊಡ್ಡ ಕ್ರಾಂತಿಯನ್ನು ಸೃಷ್ಟಿ ಮಾಡಿ ದೇಶದಲ್ಲಿ ಆ ರೈತ ಬಿಲ್ಲಿನ ವಿರುದ್ಧ ಹುತಾತ್ಮತೆಯನ್ನ ಮಾಡಿದ್ರು. ಏಳ್ನೂರ ಐವತ್ತರಷ್ಟು ರೈತರು ದೇಶದ ಇತಿಹಾಸದಲ್ಲಿ ಹುತಾತ್ಮರಾದರು. ಅನಂತರ ಅದರ ಹಿಂದೆ ಈ ದೇಶದಲ್ಲಿ ಜೆಎನ್ಯುನಂತಹ ಯೂನಿವರ್ಸಿಟಿಗಳನ್ನ ಟಾರ್ಗೆಟ್ ಮಾಡಲಾಯಿತು.
ಜೆಎನ್ಯುನಲ್ಲಿ ವಿದ್ಯಾರ್ಥಿಗಳ ಮೇಲೆ ದಾಳಿಗಳನ್ನು ನಡೆಸಲಾಯಿತು. ಅವರನ್ನ ಬಂಧಿಸುವಂತಹ ಕೆಲಸಗಳನ್ನು ಮಾಡಲಾಯಿತು. ಕನ್ಹಯ್ಯ ಕುಮಾರ್ನಂತಹ ಅವರಿಂದ ಹಿಡಿದು ಆನಂತರ N R C C A ಹೋರಾಟಗಳು ಬಿಗಿಯಾದಂತಹ ಸಂದರ್ಭದಲ್ಲಿ ಉಮರ್ ಖಾಲಿದ್ರಂತಹ ಹೋರಾಟಗಾರರನ್ನ ಅಥವಾ ಜಾಮಿಯಾ ಮಿಲ್ಲಿಯಾದ ವಿದ್ಯಾರ್ಥಿಗಳನ್ನ ಪೊಲೀಸ್ ದಬ್ಬಾಳಿಕೆಯ ಮೂಲಕ ಧ್ವನಿಯನ್ನು ಅಡಗಿಸುವಂತಹ ಪ್ರಯತ್ನಗಳು ಈ ದೇಶದಲ್ಲಿ ನಡೆಯಿತು. ಆನಂತರ ಅಲ್ಲಿಂದ ಆರಂಭಗೊಂಡಂತಹ ಎನ್ ಆರ್ ಸಿ ಸಿಯ ಹೋರಾಟ ಈ ದೇಶದಲ್ಲಿ ವ್ಯಾಪಕವಾಗಿ ಶಕ್ತವಾಯಿತು. ಈ ದೇಶದ ಮೂಲೆ ಮೂಲೆಗಳಿಗೆ ಎನ್ ಆರ್ ಸಿ ಸಿಯ ಹೋರಾಟವನ್ನ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣವಾಯಿತು. ಅಲ್ಲಿಯೂ ಕೂಡ ಹಲವಾರು ಹುತಾತ್ಮತೆಗಳನ್ನ ಕಾಣಲಿಕ್ಕೆ ಸಾಧ್ಯವಾಯಿತು. ಮಂಗಳೂರಿನಲ್ಲಿಯೂ ಕೂಡ ಗೋಲಿಬಾರ್ಗಳಿಗೆ ಜಲೀಲ್ ಮತ್ತು ನೌಶಿನ್ ಅನ್ನುವಂತಹ ಸಹೋದರರು ಬಲಿಯಾದಂತಹ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಸಾಕ್ಷ್ಯವನ್ನು ವಹಿಸಿತ್ತು. ಎಲ್ಲಾ ಸಂದರ್ಭದಲ್ಲೂ ಕೂಡ ಸರ್ಕಾರ ಜನವಿರೋಧಿಯಾದಂತಹ ನೀತಿಯನ್ನ, ಜನವಿರೋಧಿಯಾದಂತಹ ಮಸೂದೆಗಳನ್ನ ಜನರ ಮೇಲೆ, ಈ ದೇಶದ ಮೇಲೆ ಹೇರಿಕೆ ಮಾಡುವಂತಹ ಪ್ರಯತ್ನವನ್ನಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾದದ್ದು. ಮುನೀರವರ ವೇದಿಕೆಗೆ ಬನ್ನಿ ಬನ್ನಿ. ಆ ಒಂದು ಪ್ರಕ್ರಿಯೆಗಳೇನಿದೆ, ಈ ಎಲ್ಲಾ ಪ್ರಕ್ರಿಯೆಯಲ್ಲೂ ಕೂಡ ಸರ್ಕಾರ ಒಂದಷ್ಟರ ಮಟ್ಟಿಗೆ ಜನರ ಹೋರಾಟದ ಮೂಲಕ, ಜನರ ಪ್ರತಿರೋಧದ ಮೂಲಕ ಆ ಮಸೂದೆಗಳನ್ನ ತರುವಲ್ಲಿ ಹಿಂದೆ ಸರಿಯುವಂತಹ ಒಂದು ಪ್ರಯತ್ನಗಳು ಇಲ್ಲಿ ಹಿಂದೆ ಸರಿಯಬೇಕಾಗಿ ಬಂತು. ಇವತ್ತು ಅದೇ ರೀತಿಯಲ್ಲಿ ಸರ್ಕಾರ ನಾವು ಸಮಾನ ನಾಗರಿಕ ಸಂಹಿತೆಯನ್ನು ತರ್ತೇವೆ, ನಾವು ಎನ್ ಆರ್ ಸಿ ಸಿ ಅನ್ನು ತರ್ತೇವೆ ಅಂತ ಹೇಳಿ ಬೆದರಿಸ್ತಾ ಇರುವಂತಹ ಅದೇ ಸಂದರ್ಭದಲ್ಲಿ ಇವತ್ತು ಏನ್ ಮಾಡ್ತಾ ಇದೆ? ಇವತ್ತು ಈ ದೇಶದಲ್ಲಿ ವಕ್ಫ್ ಬಿಲ್ ಅನ್ನು ತರಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಈ ದೇಶದಲ್ಲಿ ಡಿಜಿಟಲ್ ಬಿಲ್ ಬರ್ತಾ ಇದೆ. ಈ ವಕ್ಫ್ಗಿಂತ ಮುಂಚಿತವಾಗಿ ನೀವು ನಿಮ್ಮ ಮುಂದೆ ನಾನು ಹೇಳಿ ಡಿಜಿಟಲ್ ಬಿಲ್ ಅನ್ನ ಈ ದೇಶದಲ್ಲಿ ತರಲಿಕ್ಕೆ ಹೊರಟಿದೆ. ಇನ್ಫ್ಲೂಯೆನ್ಸರ್ಗಳು, ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು, ಕಂಟೆಂಟ್ ಕ್ರಿಯೇಟರ್ಗಳು, ಜರ್ನಲಿಸ್ಟ್ಗಳನ್ನ ಅವರ ಆ ಹಕ್ಕುಗಳನ್ನ ಕಸಿಯುವಂತಹ, ಅವರ ಧ್ವನಿ ಎತ್ತುವಂತಹ ಹಕ್ಕುಗಳನ್ನ, ಅವರ ಅಭಿಪ್ರಾಯದ ಹಕ್ಕುಗಳನ್ನ ಕಸಿಯುವಂತಹ ಡಿಜಿಟಲ್ ಬಿಲ್ ಅನ್ನು ತರಲಿಕ್ಕೆ ಹೊರಟಿದೆ. ಇದರೊಟ್ಟಿಗೆ ಆಗಿದೆ ಇವತ್ತು ಇದರೊಂದಿಗೆ ಆಗಿದೆ ಇವತ್ತು ವಕ್ಫ್ ಬಿಲ್ ಅನ್ನು ತರುತ್ತಾ ಇರುವಂತಹದ್ದು. ಇವತ್ತು ಎಲ್ಲರ ಮನೆಗಳಿಗೆ ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಈದ್ ಕಿಟ್ ಅನ್ನು ಕೊಡ್ಲಿಕ್ಕೆ ಹೊರಟಿರುವಂತಹ ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ? ವಕ್ಫ್ ಬಿಲ್ ಅನ್ನು ತರಲಿಕ್ಕೆ ಹೊರಟಿದೆ. ಈಗಾಗಲೇ ಇದು ಟೇಬಲ್ ಆಗಿದೆ ರಾಜ್ಯಸಭೆಯಲ್ಲಿ, ಬಹಳಷ್ಟು ಪರವಿರೋಧ ಚರ್ಚೆಗಳು ನಡೆದಿದೆ. ಅದರ ಇದರ ನಡುವೆ ಜೆಪಿಸಿ ಇದನ್ನು ನೀಡಲಾಯಿತು.
ಜನಾಭಿಪ್ರಾಯವನ್ನ ಪಡೆಯಬೇಕು ಅನ್ನುವಂತಹ ಅತಿ ದೊಡ್ಡ ಚರ್ಚೆ ಪಾರ್ಲಿಮೆಂಟಿನಲ್ಲಿ ನಡೆದಾಗ ಬೇರೆ ದಾರಿ ಇಲ್ಲದೆ ಸಭಾಧ್ಯಕ್ಷರಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಜೆಪಿಸಿಗೆ ಇದನ್ನ ನೀಡಿದ್ರು. ಜೆಪಿಸಿ ಏನ್ ಮಾಡಿತ್ತು, ಯಾರಿಂದ ಇದಕ್ಕೆ ಪೂರಕವಾದಂತಹ ಅಭಿಪ್ರಾಯಗಳನ್ನ, ಇದಕ್ಕೆ ವಿರುದ್ಧವಾದಂತಹ ಅಭಿಪ್ರಾಯಗಳನ್ನ ಪಡೆಯಬೇಕಾಗಿತ್ತು, ಅದೆಲ್ಲವನ್ನ ಗಾಳಿಗೆ ತೂರಿಕೊಂಡು, ಅದೆಲ್ಲವನ್ನ ಅವಕಾಶಗಳನ್ನ ಇಲ್ಲದಾಗಿಸಿಕೊಂಡು ಕೇವಲ ಬಿಜೆಪಿ ಪರರಾದಂತಹ ಎಂಎಲ್ಎ ಸಂಸದರ ಅಭಿಪ್ರಾಯಗಳನ್ನ ಕ್ರೋಢೀಕರಿಸಿಕೊಂಡು ಇನ್ನಷ್ಟು ಅದನ್ನ ಶಕ್ತಗೊಳಿಸಿಕೊಂಡು ಇನ್ನಷ್ಟು ಮುಸ್ಲಿಂ ವಿರೋಧಿಯಾಗಿ ಸಂವಿಧಾನ ವಿರೋಧಿಯಾದಂತಹ ಒಂದು ಬಿಲ್ ಅನ್ನ ಜೆಪಿಸಿ ಟೇಬಲ್ ಮಾಡಿತ್ತು. ಅದರ ಚರ್ಚೆಯಲ್ಲಿ ಸುಮಾರು ಹಲವಾರು ವಿಚಾರಗಳನ್ನ ಅಲ್ಲಿ ಪರಿಚಯಿಸಲಾಗ್ತದೆ. ಈ ಬಿಲ್ಲಿನಲ್ಲಿ ತರುವಂತಹ ತಿದ್ದುಪಡಿಗಳ ಕುರಿತು ನಿಮಗೆ ಗೊತ್ತಿರಬೇಕು. ಈ ತಿದ್ದುಪಡಿಗಳು ಯಾಕೆ ಗೊತ್ತಿರಬೇಕಂತ ಹೇಳಿದ್ರೆ, ನಾನು ಯಾಕೆ ವಕ್ಫ್ ಬಿಲ್ ಅನ್ನ ವಿರೋಧಿಸಬೇಕು ಅನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ನಮ್ಮೆಲ್ಲರಿಗೂ ಇರಬೇಕು. ಹಾಗಾಗಿ ಇದರಲ್ಲಿರುವಂತಹ ಬಹಳ ಭಯ ಭಯಾನಕವಾದಂತಹ ಕೆಲವೊಂದು ವಿಚಾರಗಳಿವೆ. ಒಂದು, ಒಬ್ಬ ಈವರೆಗೆ ಯಾರಿಗೂ ಕೂಡ ಈ ದೇಶದಲ್ಲಿ ಒಬ್ಬ ಪ್ರಜೆಗೆ ಈ ದೇಶದಲ್ಲಿ ವಕ್ಫ್ಗೆ ದಾನವನ್ನ ಮಾಡಬಹುದಿತ್ತು. ಈ ವಕ್ಫ್ಗೆ ದಾನ ಮಾಡುವಂತದ್ದು ಒಂದು ಸಂವಿಧಾನದ ಪ್ರಕ್ರಿಯೆ ಅಲ್ಲ, ಅದು ಒಂದು ಧಾರ್ಮಿಕ ಪ್ರಕ್ರಿಯೆ ಆಗಿದೆ. ಇಸ್ಲಾಂ ಒಬ್ಬನಿಗೆ ನೀಡುವಂತಹ ಪ್ರಕ್ರಿಯೆಯಾಗಿದೆ. ಹಿಂದೆ ಈ ದೇಶದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಆದಂತಹ ಆ ಸಂದರ್ಭದಲ್ಲಿ ಇಲ್ಲಿದ್ದಂತಹ ಅದೆಷ್ಟೋ ರಾಜರುಗಳು, ಶ್ರೀಮಂತರು ವಿದೇಶದಲ್ಲಿ ಭಾರತದಿಂದ ಹಜ್ಜಿಗೆ ಹೋದಂತಹ ಜನಗಳಿಗೆ ತಂಗ್ಲಿಕ್ಕೋಸ್ಕರ ಮಕ್ಕಾದಲ್ಲಿ ವಕ್ಫ್ ವಕ್ಫ್ ಆಸ್ತಿಯನ್ನ ಮಾಡಿದ್ರು. ವಕ್ಫ್ ತಂಗುದಾಣವನ್ನ, ಲಾಡ್ಜಿಂಗ್ ಹೋಟೆಲ್ಗಳನ್ನ ಮಾಡಿದ್ರು. ಇದನ್ನ ನಾನು ವಕ್ಫ್ಗೆ ನೀಡಿದೆ ಅಂತೇಳಿ ಅಲ್ಲಿ ಇಲ್ಲಿಂದ ಹೋದಂತಹ ಭಾರತೀಯ ಮುಸಲ್ಮಾನರಿಗೆ ಹಜ್ಜಿಗೆ ಹೋದಂತಹ ಸಂದರ್ಭದಲ್ಲಿ ಉಪಯೋಗ ಆಗ್ಬೇಕಂತ ಹೇಳಿ ಆ ವಿದೇಶದಲ್ಲಿ ಕೂಡ ವಕ್ಫ್ ಆಸ್ತಿಯನ್ನು ನೀಡಿದ್ರು, ವಕ್ಫ್ಗೆ ದಾನವನ್ನ ಮಾಡಿದ್ರು. ಅದೇ ರೀತಿಯಲ್ಲಿ ವಕ್ಫನ್ನ ಯಾರಿಗೂ ಕೂಡ ದಾನ ಮಾಡುವುದಾಗಿದೆ. ಇದು ಇಸ್ಲಾಂ ನೀಡುವಂತಹ ಒಂದು ಅವಕಾಶವಾಗಿದೆ. ಆದರೆ ಈ ತಿದ್ದುಪಡಿ ಹೇಳ್ತಾ ಇರುವಂತಹದ್ದು, ಇನ್ನು ಮುಂದೆ ಈ ದೇಶದಲ್ಲಿ ಒಬ್ಬ ವಕ್ಫ್ಗೆ ಏನಾದರೂ ದಾನ ಮಾಡುವುದಾದ್ರೆ, ದತ್ತಿಯನ್ನ ಮಾಡುವುದಾದ್ರೆ, ಗಿಫ್ಟ್ ಅನ್ನು ನೀಡುವುದಾದ್ರೆ ಆತ ಐದು ವರ್ಷ ಪ್ರಾಕ್ಟಿಕಲ್ ಮುಸ್ಲಿಂ ಆಗಿರ್ಬೇಕು, ಪ್ರಾಕ್ಟೀಸಿಂಗ್ ಮುಸ್ಲಿಂ. ನಾನು ಮುಸ್ಲಿಂ ಆಗಿದ್ದೇನೆ ಅನ್ನೋದನ್ನ ಐದು ವರ್ಷ ನಾನು ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿದ್ದೆ ಅನ್ನೋದನ್ನ ಅವ್ನು ನಿರೂಪಿಸಬೇಕು. ಯಾವುದೋ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ, ಎಲ್ಲರನ್ನ ಸೌಹಾರ್ದಯುತ ಕಾಣುವಂತ ಒಬ್ಬ ಜಾತ್ಯತೀತ ವ್ಯಕ್ತಿ, ಆತ ಮುಸಲ್ಮಾನನಲ್ಲ, ಆತ ಈ ಹಿಂದೆ ಮಸೀದಿಗೆ ದಾರಿ ಬಿಟ್ಟು ಕೊಡ್ತಿದ್ದ, ಕಬ್ರಿಸ್ತಾನಕ್ಕೆ ಭೂಮಿ ಬಿಟ್ಟು ಕೊಡ್ತಿದ್ದ, ಅಥವಾ ಮಸೀದಿಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಏನೋ ಸ್ವಲ್ಪ ಜಾಗ ಬೇಕಂತೇಳಿ ಊರವರು ಕೇಳಿ ಬೇಡಿಕೊಂಡಾಗ ಅದನ್ನು ವಕ್ಫಿಗೆ ದಾನ ಮಾಡ್ತಾ ಇದ್ದ. ಬಹಳಷ್ಟು ಉದಾಹರಣೆಗಳು ನಾವು ಕೇಳಿದ್ದೇವೆ. ಗದ್ದೆಯನ್ನ ಹೂಳುವಂತ ವ್ಯಕ್ತಿಗಳು ವರ್ಷ ವರ್ಷ ಅವರ ಗದ್ದೆಯಲ್ಲಿ ಬೆಳೆದಂತಹ ಬೆಳೆಯನ್ನ, ಅಕ್ಕಿಯನ್ನ ವಕ್ಫಿಗೆ ದಾನ ಮಾಡುವುದು ಅಥವಾ ಮಸೀದಿಗೆ ದಾನ ಮಾಡುವುದನ್ನು ನಾವು ಕೇಳಿದ್ದೇವೆ ಅಲ್ವಾ? ಕೇಳಿಲ್ವಾ?
ಈಗಿನ ಈ ಈ ಈ ಬಿಲ್ ಹೇಳುವಂತಹದ್ದು ಐದು ವರ್ಷ ಪ್ರಾಕ್ಟೀಸಿಂಗ್ ಮುಸಲ್ಮಾನನ ಆಗದಂತಹ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ವಕ್ಫಿಗೆ ದಾನವನ್ನ ಮಾಡುವಾಗಿಲ್ಲ. ಒಬ್ಬನಿಗೆ ಸಹಾಯ ಮಾಡುವುದು, ಒಂದು ಧರ್ಮಕ್ಕೆ ಸಹಾಯ ಮಾಡುವುದು, ಒಂದು ವಕ್ಫಿಗೆ ಸಹಾಯ ಮಾಡುವುದು, ಒಂದು ಸಂಸ್ಥೆಗೆ ಸಹಾಯ ಮಾಡುವುದು ಒಬ್ಬನ ವೈಯಕ್ತಿಕವಾದಂತಹ ವಿಚಾರ ಆಗಿದೆ. ಇದೇ ಸರ್ಕಾರ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಅದೆಷ್ಟೋ ಕಲೆಕ್ಷನ್ಗಳನ್ನ ಮಾಡಿದೆ, ದುಡ್ಡನ್ನ ಕಲೆಕ್ಷನ್ ಮಾಡಿದೆ, ಮಾಡ್ಲಿಲ್ವಾ? ಇಲ್ಲಿಂದ ಕಲ್ಲುಗಳನ್ನ ಕಳಿಸ್ಲಿಲ್ವಾ? ಆ ವ್ಯಕ್ತಿಗಳಾಗಿದೆ ಇವತ್ತು ಹೇಳುವಂತಹದ್ದು ವಕ್ಫ್ಗೆ ಒಬ್ಬ ಭೂಮಿಯನ್ನು ನೀಡುವುದಾದ್ರೆ ಕನಿಷ್ಠ ಐದು ವರ್ಷ ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿರ್ಬೇಕು ಅಂತ ಹೇಳಿ. ಅಂದರೆ ವಕ್ಫ್ಗೆ ಯಾರೂ ಕೂಡ ದಾನವನ್ನ ನೀಡದ ರೀತಿಯಲ್ಲಿ ತಡೆಯುವಂತಹ ಒಂದು ಪ್ರಯತ್ನವನ್ನಾಗಿದೆ ಇವತ್ತು ಇಲ್ಲಿ ಈ ವ್ಯವಸ್ಥೆ ಮಾಡಲಿಕ್ಕೆ ಹೊರಟಿರುವಂತಹದ್ದು. ಇನ್ನು ವಕ್ಫ್ನ ಭೂಮಿಯನ್ನ ಇಲ್ಲಿನ ಈವರೆಗಿದ್ದಂತಹ ಕಾನೂನು ಹೇಳುವಂತಹದ್ದು ವಕ್ಫ್ನ ಭೂಮಿಯನ್ನ ಸರ್ವೆ ಮಾಡುವಂತಹದ್ದು ಒಂದು ಸ್ವತಂತ್ರವಾದಂತಹ ಕಮಿಷನ್ ಆಗಿರ್ಬೇಕು, ಸರ್ಕಾರದ ಅಡಿಯಲ್ಲಿ ಬರುವಂತಹ ಒಂದು ಕಮಿಷನ್ ಆಗಿರಬಾರ್ದು ಅನ್ನೋದಾಗಿದೆ. ಆದರೆ ಈ ಬಿಲ್ ಹೇಳುವಂತಹದ್ದು ಮುಂದಿನ ಯಾವುದೇ ಸರ್ವೆಯನ್ನು ಕೂಡ ಸರ್ಕಾರಿ ಅಧಿಕಾರಿಗಳ ಅಥವಾ ಜಿಲ್ಲಾಧಿಕಾರಿಗಳ ಸುಪರ್ದಿಯಲ್ಲಿ ಸರ್ವೆ ನಡೆಸಬೇಕು ಎಂದಾಗಿದೆ. ಸರ್ಕಾರಕ್ಕೆ ಮತ್ತು ಒಂದು ತಗಾದೆ ಇರ್ತದೆ, ಸರ್ಕಾರಕ್ಕೆ ಮತ್ತು ಆ ವಕ್ಫ್ ಭೂಮಿಗೆ ಒಂದು ತಗಾದೆ ಇರ್ತದೆ. ನಿಮಗೆ ನಾನು ಇದನ್ನ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೇನೆ, ಸಮಯದ ಅಭಾವ ಇದೆ, ಆದ್ರೂ ಕೂಡ ಒಂದು ಹತ್ತು ನಿಮಿಷದಲ್ಲಿ ನಾನು ಹೇಳಿ ಮುಗಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಈ ತಗಾದೆಯನ್ನ ಈ ತಗಾದೆಯಲ್ಲಿ ಸರ್ವೆ ಮಾಡಬೇಕು ಅನ್ನುವಂತ ಒಂದು ವಿಚಾರ ಬಂದಾಗ ಯಾರು ಸರ್ವೆ ಮಾಡಬೇಕು? ಸರ್ಕಾರ ಮತ್ತು ವಕ್ಫ್ನ ಅಲ್ಲದಂತ ಒಂದು ಸ್ವತಂತ್ರ ಸರ್ವೇಯರ್ ಬಂದು ಅದನ್ನ ಸರ್ವೆ ಮಾಡಬೇಕು ಅಲ್ವಾ? ಇಲ್ಲಿ ಹೇಳುವಂತಹದ್ದು ಈ ಸರ್ವೆಯನ್ನ ಜಿಲ್ಲಾಧಿಕಾರಿ ಮಾಡಬೇಕು, ಜಿಲ್ಲಾಧಿಕಾರಿಯ ಸುಪರ್ದಿಯಲ್ಲಿ ಮಾಡಬೇಕು ಎಂದಾಗಿದೆ. ಇನ್ನೊಂದು ಇನ್ನೊಂದು ವಕ್ಫ್ನ ಯಾವುದೇ ವಿಚಾರದಲ್ಲಿ ತೀರ್ಪುಗಳನ್ನು ನೀಡಲಿಕ್ಕೆ, ಕಾನೂನು ಪ್ರಕ್ರಿಯೆಗಳನ್ನು ನಡೆಯಲಿಕ್ಕೆ ಯಾವುದಾದ್ರೂ ಒಂದು ವ್ಯಕ್ತಿ ಬಂದ್ರು ವಕ್ಫ್ ಭೂಮಿಯನ್ನ ಅಥವಾ ವಕ್ಫ್ನ ಅಡಿಯಲ್ಲಿ ಬರುವಂತಹ ಮಸೀದಿಯ ಸ್ಥಳವನ್ನ ಅಥವಾ ಕಬ್ರಿಸ್ಥಾನವನ್ನ ಅಥವಾ ವಕ್ಫ್ನ ಯಾವುದಾದ್ರೂ ಒಂದು ಭೂಮಿಯನ್ನ, ಆಸ್ತಿಯನ್ನ ಹೇಳಿದ್ರು, ಏನಂತ ಹೇಳಿದ್ರೆ ಇದು ನನ್ನದು ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದು ವಾದ ಮಾಡ್ತಾನೆ. ವಕ್ಫ್ನಲ್ಲಿ ಇದಕ್ಕೆ ಸೂಕ್ತವಾದಂತಹ ಆಧಾರಗಳಿವೆ, ಇದು ವಕ್ಫ್ನ ಆಸ್ತಿ ಅಂತ ಹೇಳಿ. ಇದನ್ನ ಇದನ್ನ ಈ ಕೇಸನ್ನು ನಡೆಸಲಿಕ್ಕೆ ವಕ್ಫ್ ಅಲ್ಲಿ ಒಂದು ಕೋರ್ಟ್ ಇದೆ, ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ಕೋರ್ಟ್ ಮೈಸೂರಲ್ಲಿದೆ. ಈಗ ಇಲ್ಲಿ ನಿಮ್ಮ ಇಲ್ಲೆಲ್ಲ ವಿಷಯ ಏನಾದರೂ ತೊಂದರೆಗಳು ಬಂದ್ರೆ ನೀವು ಮೈಸೂರಿನ ಟ್ರಿಬ್ಯುನಲ್ ಕೋರ್ಟ್ಗೆ ಹೋಗ್ಬೇಕು. ಈ ಕೋರ್ಟ್ ಇದೆ, ಅಲ್ಲಿ ಆಗಿರ್ತದೆ ಕೇಸುಗಳು ನಡೆಯುವಂತಹದ್ದು, ಅಲ್ಲಿ ಆಗಿರ್ತದೆ ಇದು ವಕ್ಫ್ನ ಆಸ್ತಿಯೋ ಅಲ್ಲವೋ ಅನ್ನೋದನ್ನ ತೀರ್ಮಾನ ಮಾಡುವಂತಹದ್ದು, ತೀರ್ಪು ನೀಡುವಂತಹದ್ದು. ಅಲ್ಲಿ ಒಂದು ತೀರ್ಪು ಬಂದ ನಂತರ ಸುಪ್ರೀಂ ಕೋರ್ಟ್ ಆಗ್ಲಿ ಹೈಕೋರ್ಟ್ ಆಗ್ಲಿ ಅದರಲ್ಲಿ ಹಸ್ತಕ್ಷೇಪ ಮಾಡುವಾಗಿಲ್ಲ.
ಟ್ರಿಬ್ಯುನಲ್ ಕೋರ್ಟಿನಲ್ಲಿ ಯಾವುದಾದ್ರೂ ಒಂದು ಕೇಸಲ್ಲಿ ತೀರ್ಪು ಬಂದ ನಂತರ, ಈಗ ಹೈಕೋರ್ಟ್ ಅಲ್ಲಿ ಒಂದು ಕೇಸಲ್ಲಿ ತೀರ್ಪು ಬಂತು, ಎಲ್ಲಿಗೆ ಹೋಗ್ಬೋದು? ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸ್ಥಳೀಯ ನ್ಯಾಯಾಲಯದಲ್ಲಿ ಯಾವುದಾದ್ರೂ ಒಂದು ತೀರ್ಪು ಬಂತು, ನನಗೆ ಎಲ್ಲಿಗೆ ಹೋಗ್ಬೋದು? ಹೈಕೋರ್ಟ್ಗೆ ಹೋಗ್ಬೋದು. ಆದರೆ ಈ ಕೇಸಿನಲ್ಲಿ ಟ್ರಿಬ್ಯುನಲ್ ಒಂದು ತೀರ್ಪು ನೀಡಿದ್ರೆ ಆ ತೀರ್ಪಿನ ವಿರುದ್ಧವಾಗಿ ಇನ್ನೊಂದು ಜುಡಿಷಿಯರಿ ಸಿಸ್ಟಮ್ ಕೈ ಹಾಕುವಾಗಿಲ್ಲ. ಆದರೆ ಈ ವ್ಯವಸ್ಥೆಯಲ್ಲಿ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಯಾವುದಾದರೂ ಒಂದು ಈ ಈ ರೀತಿಯ ವಿಚಾರಗಳನ್ನ, ತಗಾದೆಗಳನ್ನ ತೀರ್ಮಾನ ಮಾಡಲಿಕ್ಕೆ ಇದರ ಸಂಪೂರ್ಣವಾದಂತಹ ಅಧಿಕಾರವನ್ನ ಜಿಲ್ಲಾಧಿಕಾರಿಗೆ ನೀಡುತ್ತದೆ. ಈ ದೇಶದಲ್ಲಿ ಕಾನೂನು ಪ್ರಕ್ರಿಯೆಗಳನ್ನ ಯಾರು ತೀರ್ಮಾನವನ್ನು ಕೈಗೊಳ್ಳಬೇಕು? ಜುಡಿಷಿಯರಿ ಸಿಸ್ಟಮ್, ನ್ಯಾಯ ವ್ಯವಸ್ಥೆ ಮಾಡಬೇಕು, ಆಡಳಿತ ವ್ಯವಸ್ಥೆ ಅಲ್ಲ, ಅಡ್ಮಿನಿಸ್ಟ್ರೇಷನ್ ಅಲ್ಲ ಮಾಡಬೇಕಾದದ್ದು, ಆಡಳಿತ ವರ್ಗ ಅಲ್ಲ, ಅಧಿಕಾರ ಅಧಿಕಾರಿ ವರ್ಗ ಅಲ್ಲ ಮಾಡಬೇಕಾದಂತದ್ದು. ಯಾರು ಮಾಡಬೇಕು? ಜುಡಿಷಿಯರಿ ಸಿಸ್ಟಮ್ ಮಾಡಬೇಕು. ಇವತ್ತು ನಾಳೆ ಇಲ್ಲಿ ಒಂದು ಗಲಾಟೆ ಬರ್ತದೆ, ಎರಡು ವ್ಯಕ್ತಿ ತನ್ನ ತನ್ನ ಆಸ್ತಿಯ ವಿಚಾರವಾಗಿ ಗಲಾಟೆ ಮಾಡ್ತಾರೆ, ಅಥವಾ ಒಂದು ಒಬ್ರು ಜಗಳ ಮಾಡಿದ್ರು, ಜಗಳ ಮಾಡಿದಾಗ ಎಫ್ ಐ ಆರ್ ಆಯ್ತು, ಅದು ಎಲ್ಲಿ ತೀರ್ಮಾನ ಆಗ್ಬೇಕು? ಯಾರು ಜಾಮೀನು ನೀಡಬೇಕು? ಯಾರು ಶಿಕ್ಷೆ ಘೋಷಿಸಬೇಕು? ನ್ಯಾಯಾಲಯ ಅಲ್ವಾ? ಅದನ್ನು ನಾಳೆ ಜಿಲ್ಲಾಧಿಕಾರಿ, ತಹಶೀಲ್ದಾರ್ ತೀರ್ಮಾನ ಮಾಡಿದ್ರೆ ಆಗ್ತದ? ನಿನ್ನ ಮೇಲೆ ಎಫ್ ಐ ಆರ್ ಇದೆ, ಆಗ್ತದ? ಇಲ್ಲ. ಅದೇನಾಯ್ತು? ಅದು ಆಡಳಿತ ವರ್ಗ ಆಯ್ತು, ಅಡ್ಮಿನಿಸ್ಟ್ರೇಷನ್ ಆಯ್ತು, ಇದು ಜುಡಿಷಿಯರಿ ಆಯ್ತು. ಇಲ್ಲಿ ಹೇಳುವಂತಹದ್ದು, ಯಾವುದೇ ಒಂದು ಆಸ್ತಿ ವಿಚಾರವಾಗಿ, ವಕ್ಫ್ ವಿಚಾರವಾಗಿ ತಗಾದೆಗಳು ಬಂದರೆ ಅದರ ತೀರ್ಮಾನವನ್ನು ಯಾರು ಮಾಡಬೇಕು? ಜಿಲ್ಲಾಧಿಕಾರಿ ಮಾಡಬೇಕು. ಇನ್ನು ಪ್ರಥಮವಾದಂತಹ ಬಿಲ್ ಬಂದಾಗ ಏನಿತ್ತು ಅಂತ ಹೇಳಿದ್ರೆ, ಸರ್ಕಾರ ಮತ್ತು ವಕ್ಫ್ಗೆ ಯಾವುದಾದ್ರೂ ತಗಾದೆ ಇದ್ರೆ ಒಡಂಬಡಿಕೆಯ ಮೂಲಕ ಕೆಲವೊಂದು ಆಸ್ತಿಗಳನ್ನು ನೀಡಿರ್ತಾರೆ. ಈ ವಿಚಾರವಾಗಿ ಸರ್ಕಾರಕ್ಕೆ ಮತ್ತು ವಕ್ಫಿಗೆ ತಗಾದೆ ಇದ್ರೆ, ಯಾವುದೋ ಒಂದು ವ್ಯಕ್ತಿ ಸಾಯುವ ಕೊನೆಯ ಹಂತದಲ್ಲಿ ತನ್ನ ಉಸಿರೆಳೆಯುವಂತಹ ಸಂದರ್ಭದಲ್ಲಿ ಅನಾರೋಗ್ಯದಲ್ಲಿ ಮಲಗಿದ್ದಾರೆ, ತನಗೆ ಸ್ವಲ್ಪ ಆಸ್ತಿ ಇದೆ, ಆ ವ್ಯಕ್ತಿಗೆ ಆಯ್ತು ನಾನು ಖಬರಲ್ಲಿ ಮಲಗುವಾಗ ಏನಾದ್ರೂ ಒಂದು ಮಾಡಿ ಹೋಗ್ಬೇಕಂತ ಹೇಳಿ ತನ್ನಲ್ಲಿ ತಂದ ಇಷ್ಟು ಆಸ್ತಿಯನ್ನ ವಕ್ಫಿಗೆ ದಾನ ಮಾಡಿದ್ರು ಅಂತ ಅನ್ಕೊಳ್ಳಿ. ಅದು ಒಂದು ಒಡಂಬಡಿಕೆಯ ಮೂಲಕ ಕೊಡುವಂತ, ಬಾಯಿ ಮಾತಿಗೆ ಅದನ್ನು ನೀಡುವಂತದ್ದು, ಅದು ವಕ್ಫ್ ಆಸ್ತಿ. ಒನ್ಸ್ ಎ ವಕ್ಫ್ ಆಸ್ತಿ, ಆಲ್ವೇಸ್ ವಕ್ಫ್ ಆಸ್ತಿ. ಅದು ವಕ್ಫಿಗೆ ಆಸ್ತಿಗೆ ಒಳಪಟ್ಟಿತ್ತು ಈವರೆಗೆ. ಸರ್ಕಾರ ಹೇಳುವಂತಹದ್ದು, ಒಡಂಬಡಿಕೆಯ ಮೂಲಕ ಯಾವುದಾದರೂ ಆಸ್ತಿಯನ್ನ ವಕ್ಫಿಗೆ ಘೋಷಣೆ ಮಾಡಿದ್ರೆ ಅದನ್ನ ಏನ್ ಮಾಡುವಾಗಿಲ್ಲ, ವಕ್ಫ್ ಆಸ್ತಿಯ ಘೋಷಿಸುವಾಗಿಲ್ಲ, ಅದು ಸರ್ಕಾರದ ಆಸ್ತಿ. ಇನ್ನು ಸರ್ಕಾರಕ್ಕೆ ಮತ್ತು ವಕ್ಫ್ಗೆ ಯಾವುದಾದ್ರೂ ತಗಾದೆ ಬಂತು, ಈ ತಗಾದೆ ಬಂದಂತ ಆಸ್ತಿಯ ವಿಚಾರದಲ್ಲಿ ಕೋರ್ಟ್ ತೀರ್ಮಾನ ಮಾಡಬೇಕು, ಇದು ವಕ್ಫ್ ಇದ್ದು ಇದು ಸರ್ಕಾರದ್ದು ಅಂತ ಹೇಳಿ. ಆದ್ರೆ ಸರ್ಕಾರ ಹೇಳುವಂತಹದ್ದು ಪ್ರಥಮ ಬಂದಂತಹ ಬಿಲ್ಲಿನಲ್ಲಿ ಹೇಳಿತ್ತು ಏನಂತ ಹೇಳಿದ್ರೆ, ಇದನ್ನ ಜಿಲ್ಲಾಧಿಕಾರಿ ಡಿಸಿಷನ್ ಮಾಡಬೇಕು. ಅದಕ್ಕೆ ತೀವ್ರವಾದಂತಹ ವಿರೋಧ ವ್ಯಕ್ತವಾದಾಗ ಜೆಪಿಸಿ ಏನು ಮಾಡಿದೆ, ಅದನ್ನ ಜಿಲ್ಲಾಧಿಕಾರಿಗೆ ವಹಿಸಬಾರದು, ಅದನ್ನ ಸರ್ಕಾರದ ಜಿಲ್ಲಾಧಿಕಾರಿಗಿಂತ ಮೇಲಿನ ಅಧಿಕಾರಿ ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಆಗಿದೆ ಈಗಿನ ಜೆಪಿಸಿ ತಂದಂತಹ ಬಿಲ್ನಲ್ಲಿ ಹೇಳುವಂತದ್ದು. ಅಂದ್ರೆ ಒಂದು ಮನೆಯವರಿಗೆ ಮತ್ತು ನನಗೆ ಗಲಾಟೆ ಆಯ್ತು, ಆ ಮನೆಯವರಿಗೆ ಮತ್ತು ನಾವು ಎಲ್ಲಿಗೆ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಮಾಡಿ ಕೋರ್ಟಿಗೆ ಹೋಗ್ಬೇಕು. ಇಲ್ಲಿ ಸರ್ಕಾರ ಹೇಳುವಂತಹದ್ದು ಇಲ್ಲ, ಆ ಮನೆಯಲ್ಲಿ ಅವನಿಗಿಂತ ಹಿರಿಯ ಒಬ್ಬ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಬಂದು ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಆಗಿದೆ. ಈ ರೀತಿಯಾಗಿ ವಕ್ಫ್ನ ಆಸ್ತಿಯನ್ನ ಕಸಿದುಕೊಳ್ಳುವಂತಹ ಹಲವಾರು ವಿಚಾರಗಳನ್ನಾಗಿದೆ ವಕ್ಫ್ನ ಬಿಲ್ಲಿನಲ್ಲಿ ಇರುವಂತದ್ದು. ನಾನು ನಿಮಗೆ ಮೇಲ್ನೋಟಕ್ಕೆ ಹೇಳ್ತಾ ಇದ್ದೇನೆ, ಸಮಯದ ಅವಕಾಶ ಬಹಳ ಕಡಿಮೆ ಇದೆ. ಇನ್ನೂ ಹಲವಾರು ಪಾಯಿಂಟ್ಗಳಿವೆ. ನಾನು ಪಾಯಿಂಟ್ ಮಾಡಿದ ಸುಮಾರು ಒಂಬತ್ತು ಪಾಯಿಂಟ್ಗಳಿವೆ ಇದರಲ್ಲಿ. ಈ ವಿಚಾರಗಳು ಬಂದಾಗ ಇದು ಮುಸಲ್ಮಾನರ ಅಸ್ತಿತ್ವಗಳನ್ನ, ಮಸೀದಿಗಳನ್ನ, ಕಬ್ರಸ್ಥಾನಗಳನ್ನ ಎಲ್ಲವನ್ನ ಕಸಿಯುವಂತಹ ಷಡ್ಯಂತ್ರವಾಗಿದೆ ಅನ್ನೋದನ್ನ ಅರ್ಥ ಮಾಡಿದಾಗಿದೆ Social Democratic Party of India ಈ ದೇಶದಲ್ಲಿ ಅತಿ ದೊಡ್ಡ ಹೋರಾಟವನ್ನ ಹಮ್ಮಿಕೊಳ್ಳುವಂತಹದ್ದು. ಈ ದೇಶದ ಬೀದಿಗಳನ್ನ ಸ್ತಬ್ಧಗೊಳಿಸಿಕೊಂಡು ಸಮಾವೇಶಗಳನ್ನ ಸಾವಿರಾರು ಜನರನ್ನ ಸೇರಿಸಿಕೊಂಡು ಈ ದೇಶದಲ್ಲಿ ಸಮಾವೇಶಗಳನ್ನು ನಡೆಸುವಂತಹದ್ದು. ಹುಬ್ಬಳ್ಳಿಯಲ್ಲಿ ಕೂಡ ನಾವು ಸಮಾವೇಶವನ್ನು ನಡೆಸಿದ್ರು. ಸುಮಾರು ಹತ್ತು ಸಾವಿರದಷ್ಟು ಜನ ಆ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ನಿತೀಶ್ ಕುಮಾರ್ ಮತ್ತು ನಾಯ್ಡು, ಆಂಧ್ರದ ನಾಯ್ಡು ಅವರ ಕ್ಷೇತ್ರದಲ್ಲಿ ಅವರು ಸರ್ಕಾರಕ್ಕೆ ಪ್ರೆಷರ್ ತರಬೇಕನ್ನುವಂತ ಉದ್ದೇಶದಿಂದ ಆ ಎರಡು ಬಿಜೆಪಿಯ ಗೆಳೆಯರ ಇರು ಗೆಳೆಯರ ಅವರ ಕ್ಷೇತ್ರದಲ್ಲಿ ಲಕ್ಷಾಂತರ ಜನರನ್ನ ಸೇರಿಸಿಕೊಂಡು ಎಸ್ ಡಿ ಪಿ I ಸಮಾವೇಶವನ್ನು ನಡೆಸಿತ್ತು. ಸರ್ಕಾರಕ್ಕೆ ಗೊತ್ತಾಯಿತು, ಹಿಂದೊಮ್ಮೆ ಎನ್ ಆರ್ ಸಿ ಸಿಯನ್ನು ತರುವಾಗ ಯೂನಿವರ್ಸಿಟಿಗಳ ಬಾಗಿಲಿನಿಂದ ಈ ಹೋರಾಟವನ್ನ ಇಡೀ ದೇಶಕ್ಕೆ ವ್ಯಾಪಿಸುವಂತೆ ಮಾಡಿ ದೇಶದ ಜನರನ್ನ ಬೀದಿಗೆ ತಂದು ಶಾಹೀನ್ ಬಾಗುಗಳನ್ನ ಮಾಡಿ ನಮ್ಮನ್ನ ಈ ಎನ್ ಆರ್ ಸಿ ಸಿಯನ್ನು ತರದಾಗೆ ತಡೆ ತಂದದ್ದು ಇವರು. ಇವರನ್ನ ಇದೇ ರೀತಿ ಬಿಟ್ರೆ ಇವರು ನಮ್ಮನ್ನ ಇದಕ್ಕೆ ಜಾರಿಗೆ ತರಲಿಕ್ಕೆ ಬಿಡುವುದಿಲ್ಲ ಅನ್ನುವಂತ ಆಲೋಚನೆ ಯಾವಾಗ ಸರ್ಕಾರಕ್ಕೆ ಬಂತೋ ಅಂದು ಇಡಿಯನ್ನು ತಯಾರು ಮಾಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಎಂ ಕೆ ಫೈಜಿ ಅವರ ಮನೆಗೆ ದಾಳಿ ಮಾಡಿದ್ರು. ಮನೆಯಲ್ಲಿ ಏನೂ ಸಿಗ್ಲಿಲ್ಲ. ಆ ನಂತರ ಏನ್ ಮಾಡಿದ್ರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೆಹಲಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಅವರನ್ನ ಅಕ್ರಮವಾಗಿ ಅರೆಸ್ಟ್ ಮಾಡಿದ್ರು. ಇವಾಗ ಅವರನ್ನ ಬಂಧನದಲ್ಲಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅವರಲ್ಲಿ ಅವರಿಗೆ ಗೊತ್ತಿದೆ, ಇಡಿ ತೆಗೆದುಕೊಂಡು ಹೋಗುವಂತ ಯಾವುದೇ ಒಂದು ಪ್ರಕರಣ ಫೈಜಿ ಅವರ ಮೇಲಿಲ್ಲ. ಫೈಜಿ ನಿರಪರಾಧಿ, ಅವರಿಗೆ ಗೊತ್ತಿದೆ. ಆದ್ರೂ ಕೂಡ ಫೈಜಿ ಅವರನ್ನ ಅರೆಸ್ಟ್ ಮಾಡುವ ಮೂಲಕ ಈ ಒಂದು ಈ ಒಂದು ಈ ಈ ಈ ಮಸೂದೆಯ ವಿರುದ್ಧದ ಹೋರಾಟ ಏನಿದೆ ಇಡೀ ದೇಶಾದ್ಯಂತ ಇವರು ಸಂಘಟಿಸ್ತಾ ಇದ್ದಾರೆ, ಇದನ್ನ ತಡೆಯಬಹುದು ಅನ್ನುವಂತ ಒಂದು ಹಗಲು ಕನಸನ್ನು ಕಂಡುಕೊಂಡು ಇವತ್ತು ಎಂ ಕೆ ಫೈಜಿಯನ್ನ ಬಂಧಿಸಿ ಜೈಲಿನಲ್ಲಿಟ್ಟಿದ್ದಾರೆ.
ಜೈಲಿನಲ್ಲಿ ಇಟ್ಟಿದ್ದಾರೆ. ಆದರೆ Social Democratic Party of India ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಈ ಒಂದು ಎಂ ಕೆ ಫೈಜಿ ಅಲ್ಲ, ಸಾವಿರಾರು ಎಂ ಕೆ ಫೈಜಿಗಳು ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಲ್ಲಿದ್ದಾರೆ. ಹಾಗಾಗಿ ಬಂಧಿಸಬೇಕಾಗಿ ಬಂದ್ರೆ ಲಕ್ಷಾಂತರ ಮಂದಿಯನ್ನ ನೀವು ಈ ದೇಶದಲ್ಲಿ ಬಂಧಿಸಬೇಕಾಗಿ ಬರಬಹುದು. ಯಾಕಂತ ಹೇಳಿದ್ರೆ ಈ ವಕ್ಫಿನ ವಿಚಾರದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ನಿಲುವು ಏನಿದೆಯೋ, ತೀರ್ಮಾನ ಏನಿದೆಯೋ ಅದೇ ತೀರ್ಮಾನ ಆಗಿದೆ. ನಮ್ಮ ಈ ಮೂಡಿಗೆರೆಯ ಈ ಮೂಡಿಗೆರೆಯ ಒಂದು ಬ್ರಾಂಚಿನ ಕಟ್ಟ ಕಡೆಯ ಕಾರ್ಯಕರ್ತನ ಮನಸ್ಸಲ್ಲಿ ಕೂಡ ಇರುವಂತಹದ್ದು. ಹಾಗಾಗಿ ಈ ಹೋರಾಟದಲ್ಲಿ ನಮ್ಮನ್ನ ನಿಮಗೆ ಬಂದಿಯಾಗಿಸಬಹುದು, ಈ ಹೋರಾಟದಲ್ಲಿ ನಮ್ಮ ಮನೆಗಳಿಗೆ ನಿಮಗೆ ಬುಲ್ಡೋಸರ್ಗಳನ್ನು ಚಲಾಯಿಸಬಹುದು, ನಮ್ಮ ಮನೆಗಳಿಗೆ ಇಡಿ ಎನ್ I ಎಗಳನ್ನ ತಂದು ದಾಳಿ ನಡೆಸಬಹುದು. ಆದರೆ ಈ ಹೋರಾಟದಿಂದ ಹಿಂದೆ ಸರಿಯಲಿಕ್ಕೆ Social Democratic Party of India ತಯಾರಿಲ್ಲ ಅನ್ನುವಂತಹ ಸಂದೇಶವನ್ನ ಈ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೇವೆ. ನಿಮಗೆ ಇನ್ನು ಎಷ್ಟು ವರ್ಷಗಳ ಕಾಲ ಬೇಕಾದರೂ ಎಂ ಕೆ ಫೈಜಿಯನ್ನ ಜೈಲಿನಲ್ಲಿ ಇಟ್ಟುಕೊಳ್ಬಹುದು, ಆದರೆ ಈ ಹೋರಾಟದಿಂದ ಹಿಂದೆ ಸರಿಯಲಿಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಒಂದೇ ಒಂದು ತೀರ್ಮಾನವನ್ನ ಮಾಡುವುದಿಲ್ಲ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೇಕು. ಈ ಹೋರಾಟ ಒಂದು ವೇಳೆ ವಕ್ಫ್ ಮಸೂದೆ ಈ ದೇಶದಲ್ಲಿ ಜಾರಿಯಾಗುವುದೇ ಆದ್ರೆ ಈ ದೇಶ ಖಂಡಿತವಾಗಿಯೂ ಸಂವಿಧಾನಾತ್ಮಕವಾಗಿ ಪ್ರಕ್ಷುಬ್ಧಗೊಳ್ಳಿಕ್ಕಿದೆ, ಈ ದೇಶ ಕಾನೂನಾತ್ಮಕವಾಗಿ ಸ್ತಬ್ಧಗೊಳ್ಳಿಕ್ಕಿದೆ, ಈ ದೇಶದ ಬೀದಿಗಳು ಹೋರಾಟದ ಬೀದಿಗಳಾಗಲಿಕ್ಕಿದೆ. ಈ ದೇಶದ ಬೀದಿಗಳಲ್ಲಿ ಈ ಮುಸಲ್ಮಾನರು, ಈ ದಲಿತರು, ಅಹಿಂದ ವರ್ಗ, ಅಲ್ಪಸಂಖ್ಯಾತರು, ಸಂವಿಧಾನವನ್ನು ಒಪ್ಪುವವರು, ಪ್ರಜಾಪ್ರಭುತ್ವವಾದಿಗಳು ಎಲ್ಲರೂ ಕೂಡ ಒಟ್ಟಾಗಿ ಈ ದೇಶದಲ್ಲಿ ಅತಿ ದೊಡ್ಡ ಹೋರಾಟವನ್ನು ಮಾಡಲಿಕ್ಕಿದ್ದಾರೆ. ಆ ಹೋರಾಟಕ್ಕೆ Social Democratic Party of India ನೇತೃತ್ವವನ್ನು ನೀಡಲಿಕ್ಕಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಸರ್ಕಾರಕ್ಕೆ ಮುಟ್ಟಿಸಿಕೊಂಡು ನನ್ನ ಎಲ್ಲ ಬಂಧುಗಳಲ್ಲಿ ಇಲ್ಲಿ ಸೇರಿರುವಂತಹ ಪ್ರತಿಯೊಬ್ಬರಲ್ಲೂ ಕೂಡ ಹೇಳುವಂತಹದ್ದು, ನಮ್ಮ ಎಲ್ಲವನ್ನ ಇವರು ಕಸಿದ್ರು. ನಮ್ಮ ಬಾಬರಿ ಮಸ್ಜಿದನ್ನು ಧ್ವಂಸ ಮಾಡಿ ರಾಮ ಮಂದಿರವನ್ನ ಕಟ್ಟಿದ್ರು, ಬಿಟ್ಟುಕೊಟ್ಟು ಅದನ್ನು ಕೊಟ್ಟಾಗ ಸಾವಿರಾರು ಮಸೀದಿಗಳಿಗೆ ಇವತ್ತು ಇವರು ಅಪ್ಪೀಲನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಲಿಂಗ ಇದೆ, ಅಲ್ಲಿ ಶಿವಲಿಂಗ ಇದೆ, ಅಲ್ಲಿ ಅದು ಇದೆ, ಭಕ್ತರು ನಮ್ಮದು, ಅದು ನಮ್ಮದು, ತಾಜ್ ಮಹಲ್ ನಮ್ಮದು, ಆ ರೀತಿಯಾಗಿ ಬರ್ತಾ ಇದ್ದಾರೆ. ಒಂದು ವೇಳೆ ಬಾಬರಿ ಮಸೀದಿಯನ್ನು ನಾವು ಬಿಟ್ಟು ಕೊಡದೇ ಇರ್ತಿದ್ರೆ ಇಂತಹ ಒಂದು ಪರಿಸ್ಥಿತಿ ಈ ಮುಸ್ಲಿಂ ಸಮುದಾಯಕ್ಕೆ ಬರ್ತಾ ಇರಲಿಲ್ಲ. ಇವತ್ತು ಅವರು ವಕ್ಫಿಗೆ ಬರ್ತಾರೆ, ಇವತ್ತು ಅವರು ವಕ್ಫ್ ಮುಗಿದ ನಂತರ ನಮ್ಮ ಮಸೀದಿಗೆ ಬರ್ತಾರೆ, ಕಬ್ರಿಸ್ತಾನಕ್ಕೆ ಬರ್ತಾರೆ. ಆ ನಂತರ ಅವರು ಬರುವುದು ನಮ್ಮ ಮನೆಗಳಿಗೆ, ನಮ್ಮ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ, ನಾವು ನಾವು ವ್ಯಾಪಾರ ನಡೆಸುವಂತಹ ವ್ಯಾಪಾರ ಕೇಂದ್ರಗಳಿಗೆ, ಪ್ರತಿಯೊಂದನ್ನು ಕೂಡ ಕಸಿದುಕೊಳ್ಳುವಂತಹ ಕರುಣೆ ಇಲ್ಲಂತಹ ಜಂತುಗಳಾಗಿದ್ದಾರೆ ಈ ದೇಶದಲ್ಲಿರುವಂತಹದ್ದು. ಯಾವುದೋ ಒಂದು ಹೋರಾಟ ನಡೆಯಿತು, ನಾಗಪುರದಲ್ಲಿ ಗಲಾಟೆ ನಡೆಯಿತು, ಗಲಾಟೆಯನ್ನು ಎಬ್ಬಿಸಿದವರು ಸಂಘ ಪರಿವಾರದವರು ಅನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಈ ಸರ್ಕಾರಕ್ಕೆ, ನ್ಯಾಯ ವ್ಯವಸ್ಥೆಗೆ, ಪೊಲೀಸಿಗಿದ್ರೂ ಕೂಡ ನಾಗ್ಪುರದಲ್ಲಿ ಹೋರಾಟದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಮುಸ್ಲಿಂ ನಾಯಕರ ಮನೆಗಳನ್ನ ಧ್ವಂಸಗೊಳಿಸ್ತಾರೆ. ಧ್ವಂಸಗೊಳಿಸುವಾಗ ಒಂದು ಚಿಕ್ಕ ಪುಟಾಣಿ ಮಗು ಪುಸ್ತಕವನ್ನ ತಪ್ಪಿಕೊಂಡು ತನ್ನ ಕಲಿಕೆಯ ಕಲಿಕೆಗೆ ಏನು ತೊಡಕಾಗ.
ಆಗ್ಬಾರ್ದು ಅಂತೇಳಿ ಅದನ್ನು ಎತ್ತಿಕೊಂಡು ಓಡುವಂತಹ ಪರಿಸ್ಥಿತಿನ ಪರಿಸ್ಥಿತಿ ಇವತ್ತು ಕರ್ನಾಟಕ, ಭಾರತ ದೇಶದಲ್ಲೂ ಕೂಡ ನಡೀತಾ ಇದೆ. ಕಳೆದ ಎರಡು ವರ್ಷಗಳ ಹಿಂದೆ ಇದೇ ಬುಲ್ಡೋಸರ್ ನಮ್ಮ ಚಿಕ್ಕಮಗಳೂರಿನಲ್ಲಿಯೂ ಕೂಡ ಮುಸಲ್ಮಾನರ ದಲಿತರ ಮನೆಗಳಿಗೆ ದಾಳಿಯನ್ನ ಮಾಡಿದ್ದು ನಮಗೆ ನೆನಪಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಂವಿಧಾನಕ್ಕೋಸ್ಕರ, ಕಾನೂನು, ಈ ಈ ಪ್ರಜಾಪ್ರಭುತ್ವಕ್ಕೋಸ್ಕರ, ಇಲ್ಲಿನ ಸೆಕ್ಯುಲರಿಸಂ ಸಿಸ್ಟಮಿಗೋಸ್ಕರ ತಮ್ಮ ಜೀವವನ್ನು ತ್ಯಾಗ ಮಾಡಿ ಆದರೂ ಈ ಜನತೆಗೆ, ಈ ದೇಶದ ಆಶಯಕ್ಕೆ, ಈ ದೇಶದ ಸೌಹಾರ್ದತೆಗೆ, ಈ ದೇಶದ ಭ್ರಾತೃತ್ವಕ್ಕಾಗಿ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಸನ್ನದ್ಧರಾಗಬೇಕು. ಅನಿವಾರ್ಯ ಬಂದಂತಹ ಸಂದರ್ಭದಲ್ಲಿ ಅದು ರಾತ್ರಿಯಾಗಿರ್ಲಿ, ಹಗಲಾಗಿರ್ಲಿ, ಬಿರುಗಾಳಿ ಇರ್ಲಿ, ಮಳೆ ಇರ್ಲಿ, ಬಿಸಿಲಿರ್ಲಿ, ಇನ್ನು ಪೊಲೀಸೇ ಬರಲಿ, ಸರ್ಕಾರದ ಎಷ್ಟೇ ದೊಡ್ಡ ಶಕ್ತಿಗಳೇ ನಮ್ಮನ್ನ ತಡೆಯಲಿಕ್ಕೆ ಬರಲಿ, ನಾವು ಹಿಂಜರಿಯದೆ ಹೋರಾಟಕ್ಕೆ ಸನ್ನದ್ಧರಾಗಿರ್ಬೇಕು. ನಮ್ಮ ಅಸ್ತಿತ್ವಗಳು, ನಮ್ಮ ಅಸ್ಮಿತೆಗಳು, ನಮ್ಮ ಐಡೆಂಟಿಟಿಗಳು, ನಮ್ಮ ಗುರುತುಗಳು ನಮ್ಮ ಬರುವಂತಹ ತಲೆಮಾರಿಗೆ, ನಮ್ಮ ಬರುವಂತಹ ಜನರೇಷನ್ಗೆ ನಾವಿಲ್ಲಿ ಉಳಿಸಿಕೊಡ್ಬೇಕಾಗಿದೆ. ಅಂತಹ ಒಂದು ಭಾರತವನ್ನ ಭಾರತೀಯರಾಗಿ ನಾವು ಕಟ್ಟೋಣ. ಈ ಭಾರತ ಅಮಿತ್ ಶಾನದ್ದಲ್ಲ, ಈ ಭಾರತ ಮೋದಿಯದ್ದಲ್ಲ, ಈ ಭಾರತ ಭಾಗವತನದ್ದಲ್ಲ, ಈ ಭಾರತ ಸಾವರ್ಕರ್ನದ್ದು ಕೂಡ ಅಲ್ಲ, ಈ ಭಾರತ ಟಿಪ್ಪು ಸುಲ್ತಾನ್ನದ್ದು, ಈ ಭಾರತ ಭಗತ್ ಸಿಂಗ್ನದ್ದು, ಈ ಭಾರತ ಅಂಬೇಡ್ಕರ್ನದ್ದು, ಈ ಭಾರತ ಪ್ರತಿಯೊಬ್ಬ ಭಾರತೀಯನದ್ದು. ಈ ದೇಶದಲ್ಲಿ ಹುಟ್ಟಿ ಈ ದೇಶಕ್ಕಾಗಿ ಹುತಾತ್ಮರಾಗಿ ಈ ದೇಶದ ಸ್ವಾತಂತ್ರ್ಯಕ್ಕೆ ಶ್ರಮಿಸಿದಂತಹ ಪ್ರತಿಯೊಬ್ಬರ ಹಿಂಬಾಲಕರದ್ದು. ಈ ದೇಶವನ್ನ ಬಲಿ ಕೊಟ್ಟಂತಹ, ಈ ದೇಶವನ್ನ ಬ್ರಿಟಿಷರ ಬೂಟಿನರಿಗೆ ಬೂಟನ್ನು ನೆಕ್ಕಿ ಬ್ರಿಟಿಷರಿಗೆ ಬಲಿ ಕೊಡಲು ಹೋಗದಂತಹ ಹೋದಂತಹ ಸಾವರ್ಕರ್ನ ಸಂತತಿಗಳಿಗೆ ಹೆದರಿಕೊಂಡು ಬಿಟ್ಟುಕೊಡಬೇಕಾದಂತಹ ಅಗತ್ಯತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲಾ ಜನತೆಗೆ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರಿಗೂ ಕೂಡ ಈ ವಿಚಾರವಾಗಿ ಜಾಗೃತಿ ಮೂಡಿಸಿಕೊಂಡು ಈ ಭಾರತವನ್ನ ಸಂರಕ್ಷಿಸುವಂತಹ ಸಂರಕ್ಷಕರು ನಾವಾಗೋಣ ಅನ್ನುವಂತಹ ಕಿವಿ ಮಾತನ್ನು ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ವಾಖಿರ್ ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ಕೂಡ ಈದ್ ಪೆರ್ನಾಳ್ ದಿನದ ಅಡ್ವಾನ್ಸ್ ಆದಂತಹ ಶುಭಾಶಯವನ್ನು ಕೋರುತ್ತಾ ನಿಮ್ಮೆಲ್ಲರ ಪ್ರಾರ್ಥನೆಗಳಲ್ಲಿ ಈ ಜೈಲಿನಲ್ಲಿ ಕಳೆಯುತ್ತಾ ಇರುವಂತಹ ಪ್ರತಿಯೊಬ್ಬರನ್ನು ಕೂಡ ನೀವು ಕೂಡಿಸಬೇಕು.
अल्ताफ भाई लाइव है, लाइव डालिए नहीं, लाइव डालिए नहीं डालना।
ಈ ಒಂದು ರಮಜಾನಿನ ಈ ಲೈಲತುಲ್ ಕದ್ರನ ಸಂದರ್ಭದಲ್ಲಿ ನಾನು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ, ಅಲ್ಲಾಹನು ಜೈಲಿನಲ್ಲಿ ಅನ್ಯಾಯವಾಗಿ ಜೈಲಿನ ಕಂಬಿಯನ್ನು ಎಣಿಸುತ್ತಿರುವಂತಹ ಈ ದೇಶದ ಮುಸಲ್ಮಾ ಮುಸ್ಲಿಂ ಸಮುದಾಯದ, ದಲಿತ ಸಮುದಾಯದ ಹೋರಾಟಗಾರರಿಗೆ ಅಲ್ಲಾಹನು ವಿಮೋಚನೆಯನ್ನು ನೀಡಲಿ. ಅವರ ಈ ಈ ಫ್ಯಾಸಿಸ್ಟ್ ಫ್ಯಾಸಿಸ್ಟ್ ಷಡ್ಯಂತ್ರಗಳನ್ನ ಅಲ್ಲಾಹನು ಈ ರಮಲಾನಿನ ಅನುಗ್ರಹದಿಂದ ಒಡೆದು ಹಾಕಲಿ. ಯಾರೆಲ್ಲ ಪ್ರಜಾಪ್ರಭುತ್ವವಾದಿಗಳು, ಯಾರೆಲ್ಲ ಹೋರಾಟ ಮಾಡಿದ ಕಾರಣಕ್ಕಾಗಿ, ನ್ಯಾಯಕ್ಕಾಗಿ ಧ್ವನಿ ಎತ್ತಿದ ಕಾರಣಕ್ಕಾಗಿ ಈ ದೇಶದ ಜೈಲುಗಳಲ್ಲಿ ಕೊಳೆಯುತ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಶೀಘ್ರವಾಗಿ ಬಿಡುಗಡೆಯಾಗಲಿ. ಈ ಸಂವಿಧಾನ, ಇಲ್ಲಿನ ನ್ಯಾಯ ವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ಅವರನ್ನ ಹೊರಗಡೆ ತರಲಿಕ್ಕೆ ಮನಸ್ಸನ್ನ ಮಾಡಲಿ. ಅಲ್ಲಾಹನು ಇಲ್ಲಿ ಈ ದೇಶವನ್ನು ಒಡೆದು ಹಾಕುವಂತಹ, ದೇಶದ ಸೌಹಾರ್ದತೆಯನ್ನು ಒಡೆದು ಹಾಕುವಂತಹ ಕೈಗಳು ಯಾರಿದ್ದಾರೆ ಅವರ ಅವರ ಅಜೆಂಡಾಗಳನ್ನ ಒಡೆದು ಹಾಕಲಿ. ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸಲಿ. ನಮ್ಮ ಎಂ ಕೆ ಫೈಜಿಯನ್ನು ಒಳಗೊಂಡಂತೆ ಈ ದೇಶದಲ್ಲಿ ಯಾರೆಲ್ಲ ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಜೈಲಲ್ಲಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಶೀಘ್ರ ಬಿಡುಗಡೆ ಸಿಗಲಿ ಅಂತ ಹೇಳಿ ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ನಾನು ವಿರಾಮನ ಆಗ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ವಕ್ಫ್ ಮಸೂದೆ ಜಾರಿಯಾದರೆ ಈ ದೇಶದಲ್ಲಿ ಅದೇನೆಲ್ಲ ಅನಾಹುತ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ನಮಗೆ ಮನವರಿಕೆ ಮಾಡಿಕೊಟ್ಟಂತಹ ನಮ್ಮ ರಾಜ್ಯ ನಾಯಕ, ರಾಜ್ಯ ಕಾರ್ಯದರ್ಶಿಯಾದಂತಹ ರಿಯಾಜ್ ಕಡಬ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ಈ ಇಫ್ತಾರ್ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜಿಲ್ಲಾ ಮುಖಂಡರಾದಂತಹ ಗೋಕುಲ್ರವರು ಕೂಡ ಇದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮ ಸ್ವಾಗತಿಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮೂಡಿಗೆರೆಯ ಎಲ್ಲ ಮುಸ್ಲಿಂ ಮುಖಂಡರುಗಳನ್ನು, ಯಾರೋ ಒಬ್ಬರ ವೈಯಕ್ತಿಕ ಹೆಸರು ಹೇಳದೆ ಎಲ್ಲ ಮುಸ್ಲಿಂ ಮುಖಂಡರುಗಳನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಕೊನೆಯಲ್ಲಿ Social Democratic Party of India ವಕ್ಫಿನ ಬಗೆಯಲ್ಲಿ ಈಗಾಗಲೇ ನಮ್ಮ ರಾಜ್ಯ ನಾಯಕರು ಹೇಳಿದ್ರು, ವಕ್ಫಿನ ಬಗ್ಗೆ ಕೊನೆ ಹಂತದವರೆಗೂ ಕೂಡ ನಾವು ಹೋರಾಡ್ತೇವೆ ಅಂತ. ಈ ಈ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಹೇಳಿದ್ರೆ, ವಕ್ಫಿನ ಬಗ್ಗೆ ಯಾವುದೇ ಸಂಘಟನೆ, ಯಾವುದೇ ಸಂಸ್ಥೆ ಕೂಡ ಪ್ರತಿಭಟನೆ ಒಂದು ಕಾರ್ಯಕ್ರಮಗಳು ಮಾಡಿಲ್ಲ, ಎಲ್ಲರೂ ಕೂಡ ಭಾಗವಹಿಸೋಣ. ನಮ್ಮ ಮುಖ್ಯ ಉದ್ದೇಶ ಆಗಿರ್ತದೆ ವಕ್ಫಿನ ಸಂರಕ್ಷಣೆ ಆಗಿರ್ತದೆ. ಹಾಗಾಗಿ S D P I ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮ ಕೂಡ ನೀವು ಭಾಗವಹಿಸಿ ನಿಮ್ಮ ಸಲಹೆ ಸಹಕಾರ ಸಂಪೂರ್ಣವಾಗಿ S D P I ಪಕ್ಷದ ಕಾರ್ಯಕರ್ತರು ಇಲ್ಲಿ ಅಂತ ಹೇಳ್ಕೊಂಡು ಇವತ್ತಿನ ಈ ಒಂದು ಇಫ್ತಾರ್ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೀವಿ. ಅಸ್ಸಲಾಮು ಅಲೈಕುಮ್.